ಅಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಇದೆ ಇಲ್ಲಿ, ಮಂಗಳೂರಿನ ರಕ್ತ ಚರಿತ್ರೆಗೆ ಸಂಬಂಧಪಟ್ಟಂತೆ. ಇದರಲ್ಲಿ ನಾನು ಒಂದು ಕಡೆ ಒಬ್ಬರು ಮುಸ್ಲಿಂ ಸಮುದಾಯದ ಮುಖಂಡರು ಕೂಡ ಇದ್ದಾರೆ, ಒಂದು ಕಡೆಯಲ್ಲಿ ವಜ್ರದೇಹಿ ಮಠದ ಸ್ವಾಮೀಜಿಗಳು ಕೂಡ ಇರ್ತಾರೆ ನಮ್ಮ ಜೊತೆಯಲ್ಲಿ. ಇಲ್ಲಿ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಯಾರ್ಯಾರು ಸತ್ತು ಹೋಗ್ತಾ ಇದ್ದಾರಲ್ಲ ಇಲ್ಲಿ ಅಥವಾ ಸಾಯಿಸ್ತಾ ಇದ್ದಾರಲ್ಲ, ಇಂಥ ವಿಚಾರಗಳು ಬಂದಾಗ ಅವರ ಜೀವನ ಏನಿತ್ತು, ಅವನ ಜೀವನಕ್ಕೆ ಏನು ಮಾಡ್ಕೊಂಡಿದ್ದ. ಈಗ ಕೊಲೆಗಳು ಅಂತ ಬಂದಾಗ ಪ್ರತೀಕಾರ ಅಥವಾ ದ್ವೇಷದ ಕೊಲೆಗಳು ಬೇರೆ, ಮರ್ಡರ್ ಫಾರ್ ಗೇನ್, ಏನೋ ಅವನನ್ನು ಸಾಯಿಸಿದ್ರೆ ನನಗೇನೋ ಹಣ ಸಿಗುತ್ತೆ, ನನಗೇನೋ ದುಡ್ಡು ತುಂಬ ಒಡವೆ ಸಿಕ್ಕಿಬಿಡುತ್ತೆ, ಜಮೀನು ಸಿಕ್ಕಿಬಿಡುತ್ತೆ, ಈ ತರಹದ ಮರ್ಡರ್ಗಳು ಬೇರೆ. ಸಡನ್ನಾಗಿ ಏನೋ ರೀಸನ್ ಆಯಿತು, ಹೊಡೆದು ಬಿಟ್ಟ, ಸತ್ತು ಹೋಗ್ಬಿಟ್ಟ, ಈ ಥರದ್ದು ಬೇರೆ. ಆದರೆ ಧಾರ್ಮಿಕ ಕಾರಣದ ಕೊಲೆಗಳಿದೆಯಲ್ಲ, ಕಳೆದ ಮೂರು ದಶಕದಿಂದ ಮಂಗಳೂರಂಥ ಮಂಗಳೂರನ್ನು ಹೈರಾಣ ಮಾಡ ಹಾಕಿದೆ. ಪ್ರವೀಣ್ ನೆಟ್ಟಾರು ಸತ್ತಾಗಲೂ ನಂದು ಇದೇ ಮಾತು, ಶರತ್ ಮಡಿವಾಳನ ಕೊಂದಾಗಲೂ ನಂದು ಇದೇ ಮಾತು, ಈ ಕಡೆ ಫಾಜಿಲ್ನ ಕೊಂದಾಗಲೂ ನಂದು ಇದೇ ಮಾತು, ಅಥವಾ ರಹೀಮ್ನ ಕೊಂದಾಗಲೂ ಇದೇ ಮಾತು. ಇದಕ್ಕೆ ಕೊನೆ ಯಾವಾಗ? ಯಾವತ್ತಿಗಾದರೂ ಒಂದು ಎಂಡ್ ಬೇಕಲ್ಲ. ಈ ಒಂದು ಡಿಬೇಟ್ ಇದೆಯಲ್ಲ, ನಾನೇನು ಶುರು ಮಾಡಲಿಕ್ಕೆ ಹೊರಟಿದ್ದೀನಿ ಡಿಬೇಟು, ಇದು ಯಾರೋ ಇಬ್ಬರನ್ನು, ಒಂದು ಕಡೆ ಹಿಂದೂ ಒಂದು ಕಡೆ ಮುಸ್ಲಿಮ್ಮು, ಇವರನ್ನು ರೊಚ್ಚಿಗೆಬ್ಬಿಸಿ ನಾವು ಸರಿ ನಾವು ಸರಿ ಅಂತ ಹೇಳಿ ಅವರಿಬ್ಬರನ್ನ ಗಲಾಟೆ ಮಾಡಿಸಿ ಅದನ್ನು ತುಂಬ ಜನ ನೋಡುವಂತೆ ಮಾಡಿ, ಈ ಉದ್ದೇಶ ನನಗಿಲ್ಲ. ನೋ, ಈ ಉದ್ದೇಶ ಇಟ್ಕೊಂಡು ಈ ಡಿಬೇಟ್ ನಾನು ಮಾಡ್ತಾ ಇಲ್ಲ. ಎರಡೂ ಕಡೆಯ ಮನೆಯಲ್ಲಿ ವಯಸ್ಸಿಗೆ ಬಂದಂಥ ಮಕ್ಕಳನ್ನು ಕಳೆದುಕೊಂಡು ಅನಾಥ ಪ್ರಜ್ಞೆಯಲ್ಲಿ ಪುತ್ರ ಶೋಕಂ ನಿರಂತರಂ ಅಂತ ಹೇಳಿ ಆಜೀವ ಪರ್ಯಂತ ಕೊರಗುತ್ತಾ ಕೂತಿವೆಯಲ್ಲ ಆ ಹಿರಿಜೀವಿಗಳು, ಅವರಿಗಾಗಿ ಡಿಬೇಟ್ ಮಾಡ್ತಾ ಇದ್ದೀನಿ ನಾನು. At the same time at the same time ಮುಂದೆ ಯಾರ ಮನೆಯ ದೀಪಗಳು ಆರಿ ಹೋಗದಿರಲಿ, ದುಡಿಯುವಂಥ ಕೈಗಳು ಕಮರಿ ಹೋಗದಿರಲಿ, ಅಳಿದು ಹೋಗದೇ ಇರಲಿ ಎನ್ನುವ ಕಾಳಜಿಯಿಂದ ಶುರು ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚಿತವಾಗಿ ಮಂಗಳೂರಿನ ಉಸ್ತುವಾರಿ ಸಚಿವರು ಈ ರಕ್ತ ಚರಿತ್ರೆಗೆ ಹೈರಾಣಾಗ್ಬಿಟ್ಟಿದ್ದಾರೆ. ದಕ್ಷಿಣ ಕನ್ನಡ ಉಸ್ತುವಾರಿ ನನಗೆ ಬೇಕಾಗಿಲ್ಲ ಅಂತ ಗುಂಡೂರಾವ್ ಅವರು ಮಾತಾಡಿದರು. ಇವತ್ತು ಮೀಟಿಂಗ್ ವೇಳೆ ಕೂಡ ತಮ್ಮದೇ ನಾಯಕನಿಂದ ಕಿರಿಕಿರಿ ಇದೆ. ಅಬ್ದುಲ್ ರಹೀಂ ಕೊಲೆ ವಿಚಾರಕ್ಕೆ ನಡೆದಿದ್ದಂಥ ಮೀಟಿಂಗ್ ಅದು. ದ್ವೇಷ ಭಾಷಣದ ಬಗ್ಗೆ ಮಾತನಾಡಬೇಕಾದ್ರೆ ಕೈ ಮುಖಂಡ ಕಿರಿಕಿರಿ ಮಾಡಿದ್ದಾರಲ್ಲಿ. ಈ ಥರದ ಭಾಷಣಗಳು ಮಾಡಿ ಮಾಡಿನೇ ಇಲ್ಲಿ ಕೊಲೆಗೆ ಕಾರಣ ಆಗ್ತಾ ಇದೆ ಅಂತ ಹೇಳಿ ಮಧ್ಯ ಮಾತಾಡಕ್ಕೆ ಬರ್ತಾರೆ. ಆಗ dinesh gundu rao ಅವರು ಹೇಳ್ತಾರೆ, ಅಲ್ಲಪ್ಪ ಇದು ಪ್ರೆಸ್ ಮೀಟ್ ಮಾಡ್ತಾ ಇದ್ದೀನಿ, ಈಗ ನೀನು ಸುಮ್ಮನಿರು, ಇದು ನಿನ್ನ ಆಚೆ ನಡಿ, ಆಚೆ ಕಳಿಸ್ರಿ ಅವ್ರನ್ನ ಅಂತ ಹೇಳಿ ಹೇಳಿಬಿಡ್ತಾರೆ. ut khader ಆಪ್ತ ಉಸ್ಮಾನ್ ಕಲ್ಲಾಪು ವಿರುದ್ಧ ಗರಂ ಆದರು. ಪ್ರಚೋದನಕಾರಿ ಭಾಷಣದಿಂದಾನೇ ಕೊಲೆ ಆಗ್ತಿದೆ ಅಂತ ಹೇಳಿ ಉಸ್ಮಾನ್ ಕಲ್ಲಾಪು ಮಾತಾಡ್ತಾರೆ. ಅದೇ ಉಸ್ಮಾನ್ ಕಲ್ಲಾಪು ಇವತ್ತು ನನ್ನೊಂದಿಗೆ ಸಂಪರ್ಕದಲ್ಲಿರ್ತಾರೆ, ಮಾತಾಡಿಸ್ತೀನಿ ಅವ್ರನ್ನ. dinesh gundu rao ಗರಂ ಆಗ್ತಾರೆ, ಅವನನ್ನ ಹೊರಗೆ ಹಾಕಿ ಅಂತ ಕೂಡ ಸಿಬ್ಬಂದಿಗೆ ಸೂಚನೆ ಕೊಡ್ತಾರೆ.
ಓಪನ್ ಆಗಿ. ಆದ್ರೆ ಈ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತಹ ಪೋಸ್ಟ್ಗಳು ಅದು ತುಂಬಾ ಡೇಂಜರಸ್ ಅಂತ ಅನ್ಸುತ್ತೆ.
ಇಲ್ಲ, ಸೋಷಿಯಲ್ ಮೀಡಿಯಾ ನೋಡಿ, ಸೋಷ ನೋಡಪ್ಪ, ಇದು ಪ್ರೆಸ್ ಕಾನ್ಫರೆನ್ಸ್, ದಯವಿಟ್ಟು ನೀವು ಮಾತು ಮಾತಾಡ್ಬೇಡಿ ಇಲ್ಲಿ.
ಅಲ್ಲ ಮೊನ್ನೆ ಅಲ್ಲ ಮೊನ್ನೆ ಅವರು ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಆಗ್ಲಿಕ್ಕಿಲ್ಲ.
ಏ, ಒಂದ್ ನಿಮಿಷ ಸುಮ್ಮನೆ ಇರಿ. ನೀವು ಸುಮ್ಮನೆ ಇರಪ್ಪ ಇಲ್ಲಿ. ನೀನ್ ಸುಮ್ಮನೆ ಇರಪ್ಪ ಇಲ್ಲಿ.
ಸ್ಪೀಚ್ ಮಾಡಿದಿಂದಾಗಿ ಮಾಡ್ರಾಯ್ತು, ಮಾಡ್ರಾಕಿಲ್ಲ, ಮಾಡ್ರ ಆಗ್ಲಿಕ್ಕಿಲ್ಲ.
ಸುಮ್ಮನೆ ಇರಪ್ಪ ನೀನು. ಏ, ಇವ್ರನ್ನ ಕಳಿಸ್ರಿ ಆಚೆ, ಇವ್ರನ್ನ ಹೊರಗಾಕ್ರಿ ಅವ್ರನ್ನ. ನೋಡಿ, ಸೋಷಿಯಲ್ ಮೀಡಿಯಾ ಸಮಸ್ಯೆ ಇಡೀ ದೇಶದಲ್ಲಿದೆ, ನಮ್ಮ ಒಂದು ಜಿಲ್ಲೆಗಲ್ಲ ಅಥವಾ ಒಂದು ರಾಜ್ಯಕ್ಕೇನಲ್ಲ. ಆದ್ರಿಂದ ಮತ್ತು ಕಾನೂನು ಅಡಿಯಲ್ಲಿ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಈ ಹೇಟ್ ಸ್ಪೀಚಸ್ ಮಾಡಿದಾಗ ಅಥವಾ